ಎಲ್ಲರಿಗೂ ನಮಸ್ಕಾರ. ನಾನು Geluve Namma Guri. ಹೊಸ ರೇಷನ್ ಕಾರ್ಡ್ಗಳಿಗೆ ಅರ್ಜಿಯನ್ನು ಕರೆದಿರುವಂತಹ ಈ ಒಂದು ಹಿನ್ನೆಲೆಯಲ್ಲಿ ನಮ್ಮ ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಆಹಾರದ ಸುರಕ್ಷತೆಗಾಗಿ ಹೊಸ ರೇಷನ್ ಕಾರ್ಡ್ಗಳ ಒಂದು ಅರ್ಜಿ ಪ್ರಕ್ರಿಯೆಯನ್ನ ಕೂಡ ಆರಂಭಿಸಿರುವಂತದ್ದು. ಆದರೆ ರಾಷ್ಟ್ರೀಯ ಸುರಕ್ಷಿತ ಆಹಾರ ಕಾಯ್ದೆಯ ಅಡಿಯಲ್ಲಿ ಎಪಿಎಲ್ ಮತ್ತು ಬಿಪಿಎಲ್ ವರ್ಗದ ಕುಟುಂಬಗಳು ಸಬ್ಸಿಡಿ ದರದಲ್ಲಿ ಅನ್ನ ಧಾನ್ಯಗಳು ಹಾಗೂ ಇತರೆ ಕೆಲವೊಂದಿಷ್ಟು ಅಗತ್ಯವಾದಂತಹ ವಸ್ತುಗಳನ್ನು ಪಡ್ಕೊಳ್ಳಲಿಕ್ಕೆ ಈ ಒಂದು ಅನ್ನಭಾಗ್ಯ ಯೋಜನೆ ಬಹಳ ಸಹಕಾರಿಯಾಗಿರುವಂತದ್ದು. ಆದರೆ ಹೊಸ ರೇಷನ್ ಕಾರ್ಡ್ಗಳಿಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಒಂದು ಕೊನೆಯ ದಿನಾಂಕವನ್ನು ಕೂಡ ನಿಗದಿ ಮಾಡಿದ್ದಾರೆ. ಆದರೆ ಆ ಒಂದು ಮಾಹಿತಿ ಏನಿದೆ ಎನ್ನುವಂಥದ್ದನ್ನ ನಾನು ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ. ನನ್ನ ಚಾನಲ್ ಅನ್ನ ಹೊಸದಾಗಿ ಮೊದಲ ಬಾರಿಗೆ ಯಾರಾದರೂ ನೋಡ್ತಿದ್ರೆ Geluve Namma Guri YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಈ ಒಂದು ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಆದರೆ ಹೊಸ ರೇಷನ್ ಕಾರ್ಡ್ಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಮತ್ತು ಈಗ ಅಸ್ತಿತ್ವದಲ್ಲಿರುವಂತಹ ಒಂದು ರೇಷನ್ ಕಾರ್ಡುಗಳಲ್ಲಿ ಸದಸ್ಯರನ್ನ ಸೇರಿಸುವುದು ಮತ್ತು ತೆಗೆದುಹಾಕುವುದು, ಅವರ ಒಂದು ಹೆಸರನ್ನ ಸರಿಪಡಿಸುವಂತದ್ದು ಮತ್ತು ಅಂಗಡಿಗಳನ್ನ ಬದಲಾಯಿಸುವಂತದ್ದಾಗಿರಬಹುದು. ಇವುಗಳ ಒಂದು ತಿದ್ದುಪಡಿಗಾಗಿ 2026ರ ಮಾರ್ಚ್ 31 ಕೊನೆಯ ದಿನಾಂಕ ಇದೆ. ಈ ಒಂದು ಅಂತಿಮ ದಿನಾಂಕದ ಒಳಗಾಗಿ ನೀವು ರೇಷನ್ ಕಾರ್ಡಿನ ಈ ಒಂದು ಸೌಲಭ್ಯವನ್ನು ಮಾಡ್ಕೋಬಹುದು. ಆದರೆ ಈ ಒಂದು ದಿನಾಂಕದ ನಂತರ ಹೊಸ ಅರ್ಜಿಗಳನ್ನು ಸ್ವೀಕರಿಸಲಿಕ್ಕೆ ಯಾವುದೇ ರೀತಿಯ ಕೆಲವೊಂದಿಷ್ಟು ನಿರ್ಬಂಧಗಳು ಕೂಡ ಉಂಟಾಗಬಹುದು. ಅದರಲ್ಲಿ ಇಂಥ ಈ ಒಂದು ಎಲ್ಲಾ ಪ್ರಕ್ರಿಯೆಗಳನ್ನ ಆನ್ಲೈನ್ ಪೋರ್ಟಲ್ ಮುಖಾಂತರ ನಿರ್ವಹಿಸಬಹುದು. ಆದರೆ ಈ ಒಂದು ರೇಷನ್ ಕಾರ್ಡ್ ಅನ್ನ ಪಡ್ಕೊಳ್ಳಲಿಕ್ಕೆ ಯಾರೆಲ್ಲ ಅರ್ಹರಾಗ್ತಾರಂದ್ರೆ, ರೇಷನ್ ಕಾರ್ಡ್ ಅನ್ನ ಪಡ್ಕೊಳ್ಳಲಿಕ್ಕೆ ಕುಟುಂಬದ ವಾರ್ಷಿಕ ಆದಾಯ 1,20,000ಕ್ಕಿಂತ ಒಂದು ವಾರ್ಷಿಕ ಆದಾಯವೂ ಕೂಡ ಕಡಿಮೆ ಇರಬೇಕು. ಗ್ರಾಮೀಣ ಪ್ರದೇಶಗಳಲ್ಲಿ 75 ಎಕರೆಗಿಂತ ಕಡಿಮೆ ಮತ್ತು ನಗರ ಪ್ರದೇಶದಲ್ಲಿ 100 ಚದರ ಮೀಟರ್ಗಿಂತ ಕಡಿಮೆ ಮಟ್ಟದಲ್ಲಿ ಒಂದು ಸ್ವಂತ ಜಾಗವನ್ನು ಹೊಂದಿರಬೇಕು. ಆದರೆ ಯಾವುದೇ ಸದಸ್ಯರು ಸರ್ಕಾರಿ ನೌಕರಿಯಲ್ಲಿ ಇರಬಾರದು, ಆದಾಯ ತೆರಿಗೆಯನ್ನು ಕಟ್ಟಬಾರದು, ಆಮೇಲೆ ಐಷಾರಾಮಿಯ ಕಾರನ್ನು ಹೊಂದಿರಬಾರದು. ಇದರಲ್ಲಿ ಈ ಶ್ರಮ ಕಾರ್ಡ್ ಅನ್ನು ಹೊಂದಿರುವಂತವರು, ಆಮೇಲೆ ಹೊಸದಾಗಿ ಮದುವೆಯಾದಂತವರು, ಇದುವರೆಗೂ ಕೂಡ ರೇಷನ್ ಕಾರ್ಡ್ ಇಲ್ಲದಂತವರು ಈ ಒಂದು ರೇಷನ್ ಕಾರ್ಡ್ ಸೌಲಭ್ಯವನ್ನು ಪಡ್ಕೊಳ್ಳಿಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಆದರೆ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕಂದ್ರೆ, ಕುಟುಂಬದ ಎಲ್ಲ ಸದಸ್ಯರು ತಮ್ಮ ಒಂದು ಆಧಾರ್ ಕಾರ್ಡ್ ಬೇಕು, ಈ ಶ್ರಮ ಕಾರ್ಡ್ ಇದ್ದಲ್ಲಿ ಮಾತ್ರ, ಇಲ್ಲಾಂದ್ರೆ ಏನು ತೊಂದರೆ ಇಲ್ಲ. ಆದಾಯ ಪ್ರಮಾಣ ಪತ್ರ ಬೇಕು, ಜಾತಿಯ ಪ್ರಮಾಣ ಪತ್ರವೂ ಕೂಡ ಅಕಸ್ಮಾತ್ತಾಗಿ ಏನಾದರೂ ಲಭ್ಯವಿದ್ದರೆ ಮಾತ್ರ. ಆಮೇಲೆ 6 ವರ್ಷಕ್ಕಿಂತ ಕಡಿಮೆ ವರ್ಷದ ಮಕ್ಕಳಿಗೆ ಆ ಒಂದು ಮಕ್ಕಳ ಜನನ ಪ್ರಮಾಣ ಪತ್ರ ಬೇಕು, OTP ಅನ್ನ ಸ್ವೀಕರಿಸಲಿಕ್ಕೆ ಮೊಬೈಲ್ ನಂಬರ್ ಬೇಕು, ಆಮೇಲೆ ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರಗಳು ಬೇಕು, ಹಳೆಯ ನಕಲು ರೇಷನ್ ಕಾರ್ಡು ಇದ್ರೆ ಮಾತ್ರ, ಅದು ಏನಾದರೂ ಇಲ್ಲದಿದ್ರೆ ವೈದ್ಯಕೀಯ ಪ್ರಮಾಣ ಪತ್ರ ಬೇಕು. ಇವೆಲ್ಲ ದಾಖಲೆಗಳನ್ನ ಮೊದಲಿಗೆ ಸಿದ್ಧಪಡಿಸಿಕೊಂಡು ನೀವು ಈ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಬಹುದು. ಆದ್ರೆ ಯಾವ ರೀತಿಯಾಗಿ ಸಲ್ಲಿಸಬೇಕಂದ್ರೆ, ಅರ್ಹವಾದಂತ ನಾಗರಿಕರು ಆಹಾರ ನಾಗರಿಕ ಸರಬರಾಜು ಇಲಾಖೆಯ ಒಂದು ವೆಬ್ಸೈಟ್ ಅನ್ನು ಕೂಡ ನಾನು ಈ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಆ ಒಂದು ವೆಬ್ಸೈಟ್ಗೆ ಭೇಟಿ ನೀಡುವುದರ ಮುಖಾಂತರ ಹೊಸ ರೇಷನ್ ಕಾರ್ಡ್ ಅರ್ಜಿ ಮೇಲೆ ಕ್ಲಿಕ್ ಮಾಡಿ, ಆನಂತರ ಅಗತ್ಯ ದಾಖಲೆಗಳನ್ನ ಅಪ್ಲೋಡ್ ಮಾಡಿ, ಆನ್ಲೈನ್ ಅಲ್ಲಿ ಶುಲ್ಕವನ್ನ ಪಾವತಿಸಿಕೊಂಡು ಇದರ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಬಹುದು. ಆದ್ರೆ ನೀವು ಯಾವುದೇ ರೀತಿಯಾಗಿ ಆಫ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸ್ತೀರಿ ಅಂದ್ರೆ ನಿಮಗೆ ಸಂಬಂಧಪಟ್ಟಂತ ಗ್ರಾಮ ಒನ್, ಬೆಂಗಳೂರು ಒನ್, karnataka one ಈ ಒಂದು ಸೇವಾ ಕೇಂದ್ರಗಳ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದು. ಯಾಕೆಂದ್ರೆ ಆ ಒಂದು ಸೇವಾ ಕೇಂದ್ರಗಳ ಸಮಯ ಬೆಳಗಿನ ಸಮಯ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆ ಒಳಗೆ ಈ ಒಂದು ಸೇವಾ ಕೇಂದ್ರಗಳು ತೆರೆದಿರುವಂತದ್ದು. ಆದ್ರೆ ಈ ಒಂದು ಅರ್ಜಿಯನ್ನ ಸಲ್ಲಿಸಿ ನಿಮ್ಮ ಒಂದು ಸಹಕಾರವನ್ನು ಪಡ್ಕೊಳ್ಳಬಹುದು. ಆಮೇಲೆ ಅರ್ಜಿಯನ್ನ ಸಲ್ಲಿಸಿದಂತ ಒಂದು ಪಾವತಿಯ ರಸೀದಿಯನ್ನ ಕೂಡ ಬೇಕು.
ನೀವು ಅದನ್ನು ಪಡ್ಕೋಬೇಕು. ಏಕೆಂದ್ರೆ ಆ ಒಂದು ರೇಷನ್ ಕಾರ್ಡ್ ಅನ್ನ ಅಪ್ರೂವಲ್ ಆಗಿ ನಿಮ್ಮ ಮನೆಗೆ ಬಂದು ತಲುಪುವವರೆಗೂ ಆ ಒಂದು ರಸೀದಿ ಬೇಕಾಗುವುದು. ನನ್ನ ಈ ಒಂದು ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಯಾರಾದರೂ ಮೊದಲ ಬಾರಿಗೆ ನನ್ನ ಈ ಒಂದು Geluve Namma Guri channel ಅನ್ನ ನೋಡ್ತಿದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.